ನಮಸ್ಕಾರ ಎಲ್ಲರಿಗೂ, jyoti jivana kannada vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ನೋಡತ್ತಾರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ, ನ್ಯೂ ಲಾಗರ್ಗಳಿಗೆ ಸಪೋರ್ಟ್ ಮಾಡಿರಿ. ನಿನ್ನಿನ ಹಿಂದಿನ ವಿಡಿಯೋದಾಗ ನಾನು ತೋರಿಸಿದ್ನಿ nellikaiನ ತೊಗೊಂಬಂದಿದ್ದೀವಿ ಅಂತ. nellikai ಉಪ್ಪಿನಕಾಯಿನ ಸ್ವಲ್ಪ ಮಾಡಬೇಕು, ಸ್ವಲ್ಪ ನಮಗೆ ತಿನ್ನಕ್ಕಂತ ಇಟ್ಕೊಂಡಿದ್ನಿ. ಹುಳಿನ ತಿನ್ಬೇಕು ಅನಿಸ್ತತಿ, ಹಂಗಂತ ವಿಪರೀತ ತಿನ್ನಕ್ಕೂ ಆಗಂಗಿಲ್ಲ. ಮತ್ತು ತಿಂದ್ರೆ ಅದು ಸರಿನೂ ಅಲ್ಲ, ಪಿತ್ತ ಆಗ್ತೈತಿ, ವಾಮಿಟ್ ಆದಂಗೆ ಆಗ್ತೈತಿ, ತಲೆನೋವು ಬರ್ತೈತಿ. nellikai ಕೂದಲಿಗೆ ಭಾಳನ ಇಷ್ಟ. ಹೇರೆಲ್ಲ ಅದಕ್ಕೆ ಹೇರ್ ಫಾಲ್ ಅದು ಆಗ್ತಿತ್ತಂದ್ರೆ ತಡೆ ಆಗ್ತೈತಿ ಅಂತ ಹೇಳ್ತಾರೆ. ಅಂದ್ರೆ ಅದು ತಡೆ ಹಿಡಿಯುವಂಥ ಶಕ್ತಿ ಐತಿ ಅಂತ ಹೇಳ್ತಿರ್ತಾರೆ. ಬೆಟ್ಟದ nellikaiನ ಆಗಲಿ ಹುಳಿ ಹುಳಿ ದಿನಸ ಯಾವುದೇ ತಿಂದರೂ ಅವು ನಮ್ಮ ಕೂದಲಿಗೆ ಒಳ್ಳೇದು ಅಂತಲೇ ಹೇಳ್ತಾರೆ. ಅದಕ್ಕನ ತೀರಾ ಒಮ್ಮೆನ ತಿನ್ನೋದು ಬೇಡ, ಮತ್ತು ಹಂಗನ ಇಟ್ಟರೆ ಇವು ಅಷ್ಟು ಸರಿನೂ ಇರಂಗಿಲ್ಲ. ಅದಕ್ಕೆ ನಾವು ಒಂಚೂರು ಅರಿಶಿಣದ ಪುಡಿ, ಖಾರ, ಉಪ್ಪು ಇವನ್ನೆಲ್ಲ ಸೇರಿಸಿ ಒಂದು ಬಾಟಲ್ ಒಳಗೆ ಹಾಕಿಟ್ಬಿಟ್ರೆ ಒಂದು 2-3 ದಿನದಾಗ ಅವು ಎಲ್ಲನೂ ನೀರು ಬಿಟ್ಕೊಂಡು ಸರಿ ಆಗ್ತೈತಿ, ತಿನ್ನಕ್ಕೆ ತಿನ್ಬೋದು. ನಂಗೆ nellikai ಉಪ್ಪಿನಕಾಯಿ ಇಷ್ಟ. ನಮ್ಮ ಹೊಲದಾಗ ನೆಲ್ಲಿ ಗಿಡಗಳದು ಭಾಳ ಇದ್ದು, nellikai ಹೊಲದಾಗೆಲ್ಲ ಹೋದಾಗ ಒಮ್ಮೊಮ್ಮೆ nellikai ಸಿಕ್ಕಾಪಟ್ಟೆ ಆರಿಸ್ಕೊಂಡೆಲ್ಲ ಹೊಲದ ಕಡೆ ಹೋದೀವಿ ಅಂದ್ರೆ ತೊಗೊಂಬರ್ತಿದ್ದೀವಿ ಸಣ್ಣವರಿದ್ದಾಗ. ಅದರ ನಂತರ nellikaiನ ನಾನು ಜಾಸ್ತಿ ತಿಂದೇ ಇದ್ದಿರಲಿಲ್ಲ. ಮತ್ತು ನಾನು ನಿನ್ನೆ ತಂದಿರುವಂಥ nellikai ಅಷ್ಟೇನು ಹುಳಿ ಇರಲಿಲ್ಲ, ಸ್ವೀಟ್ ಇದ್ದು ಬಾಯಾಗ ಒಂಥರ ತಿನ್ನಕ್ಕೆ ಚಲೋ ಇದ್ದು. ಆದ್ರೆ ಹಂಗೆ ಅಂಥೇಳಿ ಭಾಳ ತಿನ್ನೋದು ಬೇಡ ಅಂಥೇಳಿ ಒಂದು ಸ್ವಲ್ಪ ನಮ್ಮ ಮನೆ ಬಾಜುಕಿನವ್ರಿಗೆ ಕೊಟ್ಟು ಒಂದಿಷ್ಟು ಉಪ್ಪಿನಕಾಯಿ ಹಾಕೀನಿ, ಒಂದಿಷ್ಟು ತಿನ್ನಕತ್ತ ಇಟ್ಕೊಳತ್ತಿದ್ನಿ. ಇಷ್ಟ ಒಂದು ಸ್ವಲ್ಪ ಇದಕ್ಕೆ ಖಾರ, ಉಪ್ಪು, ಚಾಟ್ ಮಸಾಲ ಹಾಕಿ, ಇದು ಕೂಡಂಗಿಲ್ಲ. ಚಾಟ್ ಮಸಾಲ, ಖಾರ, ಉಪ್ಪು ಹಾಕಿದ್ವಿ ಅಂದ್ರೆ ತಳದಾಗ ಹೋಗ್ತತಿ, ಮ್ಯಾಲೆಲ್ಲ ಅವು nellikai ಹಂಗೆ ಕುಂಡಿರ್ತಾವೆ. ಅದಕ್ಕೆ ಒಂಚೂರು ಕೈಗೆ ನೀರನ್ನು ಚಿಮಿಸ್ಕೊಂಡು ಉಪ್ಪಿನಕಾಯಿ ಇದನ್ನು ಮಾಡ್ಕೊಂಡಿವಂದ್ರೆ ಅದು ಕುಡ್ಕೋತೈತಿ ಎಲ್ಲ. ಇಲ್ಕ ಹಂಗೆ ನೀವು ಈ ಥರ ಏನಾರು ಜಲ್ಸಿದ್ರಿ ಅಂದ್ರೆ ಅದು ಒಂಚೂರು ಅದಕ್ಕೆ ಹತ್ತಂಗಿಲ್ಲ. ಒಂಚೂರು ಒಂದೆರಡು ಹನಿ ನೀರು ಹಾಕಿಬಿಟ್ಟು ಎಲ್ಲ ಕಲಿಸ್ಕೊಂಡ್ರೆ ಸರಿಯಾಗಿ ಕೂಡಿರ್ತೈತಿ ಅದು. ನಂಗೆ ಇದನ್ನೇ ನೋಡಿ ಮಾವಿನಕಾಯಿ ತಿನ್ನಬೇಕು ಅಂತ ಅನ್ಸಾಕತ್ತಿತ್ತು. ಹಸಿ ಮಾವಿನಕಾಯಿ ಅವು ಜಾಸ್ತಿ ಹುಳಿ ಇರಬಾರ್ದು, ಅವಕ್ಕೆ ಉಪ್ಪು ಖಾರ ಹಚ್ಕೊಂಡು ತಿನ್ನ ಅಂದ್ರೆ ಇಷ್ಟ ಇಷ್ಟ ಕ್ಯಾಂಪ್ ಒಳಗೆ ಆಗ್ಯಾವ ತೊಗೊಂಬರ್ತೀನಿ, ಇನ್ನೂ ಸಣ್ಣ ಅದಾವು ಅಂತ ಹೇಳತ್ತಿದ್ರು ನಮ್ಮ ಯಜಮಾನ್ರು. ಅಲ್ಲಿ ಆಗಾಕತ್ತು ಅಂದ್ರೆ ತರ್ತಿರ್ತಾರೆ. ಅವ್ರಿಗೇನು ಭಯ ಅಂದ್ರೆ ನಾನು ಎಲ್ಲಿ ಕಂಟಿನ್ಯೂ ಆಗಿ ತಿಂತನೂ ಮತ್ತು ತಲೆ ನೋವು ಅಂತನ ಇದನ್ನ ಆಗ್ತೈತಿ ಅಂಥೇಳಿ, ಆರೋಗ್ಯಕ್ಕೆ ಸರಿಯಲ್ಲ ಅಂತ ಒಂದೇ ಕಾರಣಕ್ಕೆ ಅವರು ಹುಳಿನ ಜಾಸ್ತಿ ತರಕ್ಕೆ ಹಿಂದೇಟು ಹಾಕ್ತಾರೆ. ಹಲ್ಸಿನ ಹಣ್ಣಿನ ಸೀಸನ್ದಾಗ ಹಲ್ಸಿನ ಹಣ್ಣು ಆ ಕಡೆ ಸೈಡ್ ಜಾಸ್ತಿನೇ ಆಗಿರ್ತಾವೆ, ಕ್ಯಾಂಪ್ ಕಡೆ ಇರ್ತಾವಂತ. ಅದು ಅಷ್ಟೊಂದು ತೀರಾ ತಿನ್ನೋದು ನಮ್ಮ ಕಡೆ ಅದು ನಾವು ತಿಂದು ರೂಢಿ ಇರಂಗಿಲ್ಲಲ್ಲ. ಉತ್ತರ ಕರ್ನಾಟಕದಾಗ ಹಲ್ಸಿನ ಹಣ್ಣು ಸಿಗೋದು ಭಾಳನ ಕಡಿಮೆ. ಅದಕ್ಕೆ ನಮ್ಮ ಸೈಡ್ ಅಂತೂ ತೀರಾ ಸಿಗಂಗೇ ಇಲ್ಲ ನಮ್ಮ ಊರ ಸೈಡೆಲ್ಲ. ಅದಕ್ಕೆ ಬೇಡ ಅಂಥೇಳಿ ಬಿಟ್ಟಿರ್ತಾರೆ. ತೊಗೊಂಬರ್ರಿ ತೊಗೊಂಬರ್ರಿ ಅಂತ ರಿಕ್ವೆಸ್ಟ್ ಮಾಡಿ ತರಿಸಿರ್ತೀವಿ. ಅವರು ಯಾವುದು ಆರೋಗ್ಯಕ್ಕೆ ಅಷ್ಟು ಸರಿ ಇರಂಗಿಲ್ಲೋ ಅದನ್ನ ತರಕ್ಕೆ ಹಿಂದೇಟು ಹಾಕ್ತಾರೆ.
ಮತ್ತು ಮಧ್ಯಾಹ್ನ ಈಗ ಭಾಳ ಬಿಸಿಲು ಆಗಾಕ್ತೈತಿ, ಝಳ ಆಗಾಕ್ತೈತಿ. ಮತ್ತು ಕ್ಯಾಂಡಿ ಮಾಡಿಟ್ರೆ ಆಯಿತು, ಐಸ್ ಕ್ಯಾಂಡಿ ಅಂತ ಮಾಡಿಟ್ಟಿದ್ನಿ. ವಿಶು ಅಂತ ತಕ್ಕೊಂಡಿದ್ದೀಗ ಅವ ಆಟ ಆಡ್ತಿರ್ತಾನೆ ಹುಡುಗರ ಜೋಡಿ, ಅವ್ರಿಗೂ ಒಂದೊಂದು ಕೊಟ್ಟಿರ್ತಾನೆ. ಮತ್ತು ನೋಡ್ರಿ ಎಷ್ಟು ಚಲೋ ಆಗೈತಿ. ಸುಮ್ಮನೆ ಗೋಲ ಅದು ಮಾರಕ್ಕೆ ಬಂದಿರ್ತೈತಿ, ಅದನ್ನು ಬೇಕಂತ ಅಳ್ತಿರ್ತಾರೆ. ಈಗೆಲ್ಲ ಬ್ಯಾಸ್ಗೆ ಒಳಗೆ ಐಸ್ ಕ್ರೀಮ ಗೋಲ ಇವೆಲ್ಲ ಮನೆ ಮುಂದೆಲ್ಲ ಎಲ್ಲರ ಮನೆ ಮುಂದೆ ಮಾರಕ್ಕೆ ಬಂದಿರ್ತಾವೆ. ಅದಕ್ಕಿಂತ ಬೆಟ್ರೆ ಈ ಥರ ಮಾಡೋದು ಚಲೋ. ಈ ಥರ ನೀವು ಆನ್ಲೈನ್ದಾಗೆಲ್ಲ ಸಿಗ್ತಾವೆ ನಿಮ್ಗೆ ಕ್ಯಾಂಡಿ ಮಾಡೋಕೆ, ಐಸ್ ಕ್ರೀಮ್ ಮಾಡೋಕೆ ಮೋಲ್ಡ್ಗಳ, ಅವನ್ನೆಲ್ಲ ತೊಗೊಂಬಂದು ನಾನು ಆದಷ್ಟು ಗ್ಲೂಕೋಸ್ ಕ್ಯಾಂಡಿನ ಮಾಡಿರ್ತೇನೆ. ಅವ್ರಿಗೆ ತಿಂದಂಗೂ ಆಗಿರಬೇಕು ಮತ್ತು ಹೆಲ್ದಿಕ್ಕೂ ಚಲೋ ಆಗಿರ್ಬೇಕು ಹೆಲ್ತಿಗೆ ಅಂಥೇಳಿ. ಹಂಗನ ನಾವು ಒಂದು ಫಂಕ್ಷನ್ಗೆ ಹೊಂಟಿದ್ನಿ. ಯಾವ ಫಂಕ್ಷನ್ ಅಂದ್ರೆ ಸೀಮಂತ ಅಂತಾರೆ, ನಮ್ಮ ಕಡೆ ಕುಬ್ಸದ ಕಾರ್ಯಕ್ರಮ ಅಂತಾರೆ. ಕುಬ್ಸದ ಕಾರ್ಯಕ್ರಮ ಇತ್ತು. ಅವರು ಹೇಳಿ ಹೋಗಿದ್ರು, ಅದಕ್ಕೆ ಅಷ್ಟು ಪ್ರೀತಿಲೇ ಹೇಳಿ ಹೋಗಿರ್ತಾರೆ, ಹೋಗಿ ಬಂದ್ರೆ ಆತಂತ. ನಮ್ಮ ಯಜಮಾನ್ರು ಹೋಗಿ ಬಾ ಅಂತ ಹೇಳಾಕತ್ತಿದ್ರು, ಪದೇ ಪದೇ ಕಾಲ್ ಮಾಡಿಬಿಟ್ಟ. ಆಯ್ತು ಅಂತೇಳಿ ನಾನು ಹೊಂಟಿದ್ನಿ. ಹಂಗನ ನನ್ನ ಫ್ರೆಂಡ್ಸನ್ನು ವೇಟ್ ಮಾಡಾಕತ್ತಿದ್ರು. ಅವ್ರಿಗೆ ಕಾಲ್ ಮಾಡಿ ಕೇಳಿ ಬರ್ರಿ ಅಂತ ಹೇಳಿದ್ರು. ಅವ್ರು ಬಂದಾರಂತೇಳಿ ನಾನು ಅವ್ರು ಹೇಳಿದ ಮೇಲೆ ರೆಡಿಯಾಗಿ ಹೊಂಟಿದ್ನಿ. ವಿಶು ವಿಡಿಯೋ ಮಾಡತ್ತಿದ್ದ. ವಿಶು ನಾನು ಇಬ್ಬರು ಹೊಂಟಿದ್ದೀವಿ. ನಮ್ಮ ಯಜಮಾನ್ರು ಡ್ಯೂಟಿಗೆ ಹೋಗಿದ್ರು, ಅವರು ಇರಾಕಿಲ್ಲ, ಹೋಗಿ ಬರ್ರಿ ಅಂತ ಹೇಳಾಕತ್ತಿದ್ರು ಅವ್ರು ಪದೇ ಪದೇ ನನಗೆ. ಅಲ್ಲಿಂದ್ರ ಫಂಕ್ಷನ್ ಮುಗಿಸ್ಕೊಂಬನ್ನಿ, ಅಲ್ಲೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ವಿಡಿಯೋ ಮಾಡಲಿಲ್ಲ ನಾನು. ಅದಕ್ಕೆ ಬೇಕಾದ್ರೆ ನಮ್ಮ ಫ್ರೆಂಡ್ಸ್ ಜೊತೆ ಅಷ್ಟೇ ಗ್ರೂಪ್ ಫೋಟೋನ ತಕ್ಕೊಂಡಿವಿ. ಒಂದಷ್ಟು ಟೈಮನ್ನು ಸಾಯಂಕಾಲದವರೆಗೂ ನಮ್ಮ ಪೊಲೀಸ್ ಫ್ರೆಂಡ್ಸನ್ನ ಇದ್ರು ಅವರು, ಅವ್ರ ಜೊತೆನ ಕುಂತ ಒಂದಷ್ಟು ಮಾತಾಡಿ ಟೈಮ್ನ ಸ್ಪೆಂಡ್ ಮಾಡಿ ನಾನು ಮನೆಗೆ ಬನ್ನಿ. ಮನೆಗೆ ಬರೋಷ್ಟ್ರಾಗ ಸಾಯಂಕಾಲನ ಆಗಿಬಿಟ್ಟಿತ್ತು. ಬಾಂಡೆ ಸಾಯಂಕಾಲ ಕಸ ಅದು ಕೈಕಾಲು ಮುಖ ತೊಕೋದು, ದೀಪ ಹಚ್ಚೋದು ಇದಿರ್ತೈತಿ. ಇದಾದ್ಮೇಲೆ ನಮ್ಮ ಯಜಮಾನ್ರ ಫ್ರೆಂಡ ಮನೆಗೆ ಬಂದಿದ್ದರು. ಅವ್ರಿಗೆ ಬಟಾಟಿ ಬಜ್ಜಿ ಇವೆಲ್ಲನೂ ಹಾಕಿ ಕೊಡತ್ತಿದ್ನಿ. ಇರತ್ತವು ಮನೆಯೊಳಗೆ ಚಕ್ಕುಲಿದು ತೊಗೊಂಬಂದಿರ್ತಾರೆ. ಆಮೇಲೆ ಮತ್ತೇನಾರ ಮಾಡಿರ ಆಯಿತು. ಅವ್ರು ಬಂದ ತಕ್ಷಣ ಇಷ್ಟ ಹಾಕಿ ಕೊಟ್ಟಿದ್ನಿ. ಇದನ್ನು ಅವರು ತಿನ್ನೋ ಅಷ್ಟ್ರಾಗ ನಂದು ಮತ್ತು ಅಡುಗೆ ನಾಷ್ಟಕ್ಕೆ ಏನಾರೇ ಮಾಡೋದಿದ್ರೆ ಮಾಡಕ್ಕೆ ಬರ್ತೈತಿ ಅಂತ ಸ್ವೀಟ್ಸ್ ಅದು ಎಲ್ಲ ತೊಗೊಂಬಂದರು. ಈ ಪಾಪಡಿಗಳು ಇರ್ತಾವೆ, ಚಕ್ಕಲಿ ಮತ್ತು ಇವು ಬಜ್ಜಿ ಈ ಥರ ಏನಾರ ತುರಂತ ಬಂದ ತಕ್ಷಣನ ನಾನು ಮಾಡಿರ್ತೇನೆ. ಮಾಡಿಕೊಟ್ಬಿಟ್ಟು ಅಂದ್ರೆ ಅಷ್ಟು ಅವರು ತಿಂದು ಟೈಮ್ ಪಾಸ್ ಮಾಡೋದ್ರೊಳಗನ ನಾನು ಅಡ್ಗೆನ ಮಾಡ್ಕೊಳಕ್ಕೆ ನನಗೆ ಈಜಿ ಆಗ್ತೈತಿ. ಮಾತಾಡ್ಕೊತಾನೆ ಎಲ್ಲನೂ ರೆಡಿ ಮಾಡೇ ಇಟ್ಟಿರ್ತೀನಿ ನಾನು. ಯಾರಾರೆ ಮತ್ತು ಈಗ ಟ್ರಾನ್ಸ್ಫರ್ ಟೈಮ, ಟ್ರಾನ್ಸ್ಫರ್ ಜಾಸ್ತಿ ಹೋಗ್ತಿರ್ತಾರಲ್ಲ, ಭಾಳ ಬೇಕಾದವ್ರು ಇದ್ರಂದ್ರೆ ನಮ್ಮ ಯಜಮಾನ್ರಿಗೆ ಅವ್ರ ಫ್ರೆಂಡ್ಸ ಅವ್ರ ಫ್ಯಾಮ್ಲಿಯವ್ರದು ಅವ್ರಿಗೆ ಮನೆಗೆ ಕರ್ಕೊಂಬಂದು ನಾವು ಈ ಥರ ಟ್ರೀಟ್ ಮಾಡ್ತಿರ್ತೀವಿ. ನಾಷ್ಟ ಊಟ ಮತ್ತು ಏನಾರು ನಮಗೆ ಏನಾರು ಗಿಫ್ಟ್ ಕೊಡಬೇಕಾಗಿತ್ತಂದ್ರೆ ಅವ್ರು ನಮ್ಮ ಮನ್ಸಿಗೆ ಭಾಳ ಹತ್ರದವ್ರಾಗಿದ್ರಂದ್ರೆ ಅವರಿಗೆ ನಾವು ಈ ಥರ ಎಲ್ಲ ಮಾಡ್ತಿರ್ತೀವಿ. ಹಂಗೆ ವಿಶು ಆಟ ಆಡಾಕತ್ತಿದ್ದ.
इधर हमारे मम्मी के पास लेके आ रहे हो. हमारी मम्मी हे काढून द्या, असं ठेवा.
ಶ್ರೀಧರ್ ಶ್ರೀನಿವಾಸ್
फोटो मारवा नहीं बे.
ये रट खाताय बते.
उधर रख।
कितना प्यारा है.
कितना प्यारा नाम क्या है इसका?
पता नहीं वो
नहीं रखा, वो आ गए बाहर।
पांडा नहीं।
<laughs>
तो डब्बा का तेल टाकलीस आहे डब्बा।
वो पूरा आ गया, आ गए, आ गए, बाहर आ गए।
पूरा आ गया बे। यो यो यो
<laughs>
उसका नाम जूली रखेंगे। अबे रुक रुक, जबरदस्ती डाली उसको अंदर।
विशु नहीं माताಡ್ಸದ್ನ
उसका नाम क्या रखेंगे पता है तुझे? उसका नाम क्या रखेंगे पता है? पांडा।
ये तेरे ऐसे जूली जूली
कुछ भी रखो।
जूली
सूली रखेंगे। सूली सूली
जूली जूली बे जूली दादा जूली।
सुली जुली।
ओए पकड़ पहले वाला हाथ।
ये लड़का है लड़की है पहले
बारबी रख इसका नाम।
एक क्या बर्फी है वो खाने की। चुप, कैसा ढकल रहे हैं, देखो देखो।
ना मग दूर रख लो, उसका पास मत रखना, वो बाहर आ जाएगा। रहने दो बाहर आने के लिए, बहुत कोशिश कर रहा था जो, रहने दो,
ये बाहर छोड़, तू हाथ मत लगा।
हाथ मत लगा, दूर रहने दो। आ गया, छोड़ दो, छोड़ दो, जाने के लिए छोड़ दो।
जाता है जाता है।
नहीं है, हम उससे खेल रहे हैं अभी।
वो ऐसे नहीं रखना चाहिए, वो पाप लगेगा। वो मम्मी के पास जाना है।
नहीं पाप नहीं लगेगा हमको।
पाप नहीं
नहीं है, वो दूध पी के आई है अभी अभी।
अभी कहाँ से दूध पिएगा?
इसको खेलने के लिए अच्छा है।
हम देंगे ना दूध हम।
हाँ नहीं नहीं है, वो फ्रिज में बहुत ठंडा है, वो नहीं पिएगा।
जय माता की बोलो जय माता।
छोड़ दो, छोड़ दो, मम्मी के पास छोड़ दो, रहने दो उसको, हाथ मत लगाना। वो छोटा है ना, उसको समझ में नहीं आएगा, वो नहीं रहने दो।
ओय काय एक डोळा का बेटा हो।
वीडियो है ऊपर ऊपर से रखो, आ गए बाहर।
ऊपर हो गए
नहीं ऐसे नहीं करना चाहिए, जग से मग से ऐसे नहीं करना चाहिए, इसको हाथ मत लगाना।
बाहर आ। तेरा नाम क्या है? तेरा नाम क्या बता?
तेरा नाम क्या है?
तेरा नाम क्या है?
लेट के मैकेनिक काम कर रहे हो,
मैं लेट के है, मस्ती मस्ती कर रहा है।
मस्ती कर रहे हैं
मैकेनिक काम कर रहे हो ये गाड़ी का।
ये देखो इतना अच्छे से खेल रहा
ये, मस्ती कर रहा है वो, मस्ती कर रहा है।
अरे देवा रहता है। चुप रे, मैकेनिक काम कर रहा है।
ये उसका नाम पिल्लू रखेंगे। पिल्लू
हाँ पिल्लू रखेंगे।
पिल्लू, ए पिल्लू, ए पिल्लू, ए पिल्लू, पिल्लू, ए पिल्लू, पिल्लिया,
पिल्लू ए पिल्लू ये देख कैसा डोड़ा मार रहा है। पिल्लू ए पिल्लू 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 पिल्लू।
पिल्लू, पिल्लिया, पिल्लिया, एक्सरसाइज कर रही हो पिल्लिया,
ये देख
ये देखो इतना अच्छा मस्ती कर।
ए पिल्लिया, क्या करूँ ऐसा है?
सोड सोड.
छोड़ दो, छोड़ दो, ऐसे ही नहीं करना.
पिल्लू बोल.
क्या कर रहे हो तुम?
अबे पिल्लू बोल.
म्याऊ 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 म्याऊ.
पिल्लू बोल. अभी भी जाते थे. मेरे अंदर ले रही हूँ उसको.
वो अंदर ले रही है, ऐसा ऐसा खींच
अंदर
अंदर ले रहे.
रही है. ये देखो.
जा नहीं रहा है फिर वो. ये देख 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 देख.
नहीं, उसका हाथ में कुछ सामान धागा वगैरह दे दो, धागा ದಂಡಿ.
ये
ವಿಶು ಅವ್ರ ಫ್ರೆಂಡ್ಸ್ ಜೊತೆನ ಬೆಕ್ಕಿನ ಜೊತೆ ಆಟ ಆಡತ್ತಿದ್ದ. ಅದನ್ನು ಒಂದು ಸ್ವಲ್ಪ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊನಿ. ಅವರು ಪ್ರಾಣಿ ಹಿಂಸೆ ಮಾಡತ್ತಾರ ಅಂತ ಅನ್ಕೋಬೇಡ್ರಿ. ಅದು ಆ ಹುಡುಗರು ಸಾಕಿರುವಂಥದ್ದನ್ನು ಬೆಕ್ಕ. ಅದು ಅವ್ರು ಎಲ್ಲಿ ಇರ್ತಾರೋ ಅಲ್ಲಿ ಬಂದು ಕುಂಡಿರ್ತೈತಿ ಅದು. ಅವ್ರ ತೊಡೆ ಮೇಲೆನ ಕುಂಡಿರ್ತೈತಿ. ಅವ್ರ ಜೊತೆ ಮಸ್ತಿ ಮಾಡೋದು, ಆಟ ಆಡೋದು ಹೀಗೆಲ್ಲ ಮಾಡ್ತಿರ್ತೈತಿ. ಅವರೂ ಅದ್ರ ಜೊತೆ ಎಂಜಾಯ್ ಮಾಡತ್ತಿದ್ರು. ಆ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊನಿ. ಆ ವಿಡಿಯೋ ಇಷ್ಟ ಆಗಿದ್ರೆ ಹೆಂಗೆ ಅನಿಸಿತ್ತು, ಏನು ಅನಿಸಿತ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗೆ ನಿಮಗೆ ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದ್ರೆ, ಆಗಾಕತ್ತಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ವಿಡಿಯೋ ಮಾಡೋರಿಗೆ, ನ್ಯೂ ವ್ಲಾಗರ್ಗಳಿಗೆ ಸಪೋರ್ಟ್ ಮಾಡಿರಿ. ಹಂಗನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ, ಲೈಕ್ ಮಾಡಿರಿ. Thank you for watching.